ಪ್ರತಿಯೊಂದು ಜನರು ಕೂಡ ವಿಚಾರವನ್ನು ಮಾಡಿಕೊಳ್ಳೇಬೇಕಾದಂಥ ವಿಚಾರ ಅಂತ ಹೇಳಿದರೆ, ಯಾವುದೋ ಒಂದು ಔಷಧಿಗಳನ್ನು ತಗೊಂಡು ನಮ್ಮ ಆರೋಗ್ಯವನ್ನು ಇನ್ನಷ್ಟು ಹಾಳು ಮಾಡಿಕೊಂಡು ಅಥವಾ ಇನ್ನಿತರ ಕಾಯಿಲೆಗಳಿಗೆ ಗುರಿಪಡಿಸಿಕೊಳ್ಳೋಕ್ಕಿಂತಲೂ ಮುಂಚಿತವಾಗಿ ಯಾವುದೇ ಔಷಧಿಯೂ ಇಲ್ಲದೆ ಕೇವಲ ದರ್ಭ ಚಿಕಿತ್ಸೆಯಿಂದಾಗಿ ಮಂತ್ರಪೂರ್ವಕವಾಗಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥವರಿಗೆ ಕೇವಲ ಅರ್ಧ ಗಂಟೆಯಲ್ಲಿ ಗುಣಪಡಿಸತಕ್ಕಂತಹ ಒಂದು ಅದ್ಭುತವಾದಂತಹ ಶಕ್ತಿ ಹೇಳ್ತಕ್ಕಂಥದ್ದು ಪರಮಾತ್ಮನಿಂದಾಗಿ ಇರುವಾಗ, ನಾವು ಅಲ್ಲಿ ಇಲ್ಲಿ ವಿನಾಕಾರಣ ಯಾವ್ಯಾವುದೋ ಔಷಧಿ ಇತ್ಯಾದಿ ಇಂಜೆಕ್ಷನ್ನು ಇತ್ಯಾದಿ ಆದಂಥ ಗಿಡಮೂಲಿಕೆ ಅಂತ ಹೇಳ್ಕೊಂಡು ಅಲೆದು ನಮ್ಮ ಜೀವವನ್ನು ತಳೆದು ವಿನಾಕಾರಣದಲ್ಲಿ ಹಾಳು ಮಾಡ್ಕೊಳ್ತಕ್ಕಂಥದ್ದು ಉತ್ತಮವೋ, ಅಥವಾ ಯಾವ ಔಷಧಿಯೂ ಇಲ್ಲದೆ ಮನೆ ಆಹಾರವೇ ಔಷಧಿ ಎಂಬಂತಹ ರೀತಿಯಲ್ಲಿ ಆರೋಗ್ಯವನ್ನು ನಿಖರವಾಗಿಯೂ ಮತ್ತು ಅಷ್ಟೇ ಅಲ್ಲದೆ ವಜ್ರಕಾಯದ ರೀತಿಯಲ್ಲಿ ಮಾಡ್ಕೊಳ್ತಕ್ಕಂಥ ಆ ಪರಮಾತ್ಮನ ಶಕ್ತಿ ಇರುವಾಗ ನಾವ್ಯಾಕೆ ಚಿಂತಿಸಬೇಕು? ಹಾಗಾಗಿ ಈಗ ಮೂವತ್ತು ಇಪ್ಪತ್ತ ನಾಲ್ಕು ವರ್ಷದ ಹಿಂದೆ ಇದನ್ನೆಲ್ಲ ಯಾರು ನಂಬ್ತಾರೆ ಸ್ವಾಮಿ ಅಂತ ಹೇಳುವುದಾಗಿ ವಿಚಾರಗಳಿದ್ವು. ಆದರೆ ಈಗ ಕೆಲವು ವರ್ಷಗಳಿಂದಾಗಿ ತುಂಬ ಒಳ್ಳೆಯದು ಒಳ್ಳೆಯದು ಹಾಗೂ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತು ಅಷ್ಟೇ ಅಲ್ಲದೆ ಇಂತಹ ಒಂದು ಶಕ್ತಿ ಹೇಳ್ತಕ್ಕಂಥದ್ದು ಇನ್ನು ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು ಮತ್ತು ನೀವು ಇನ್ನಿತರ ವ್ಯಕ್ತಿಗಳಿಗೆ ಮಾರ್ಗದರ್ಶನವನ್ನು ಕೋಡಿ ಕೊಟ್ಟು ಬೆಳೆಸಬೇಕು ಎಂಬಂಥ ರೀತಿಯಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳ್ತಾ ಇರೋದನ್ನು ಕೇಳಿದರೆ ಎಲ್ಲೋ ಒಂದೆಡೆಯಿಂದ ತುಂಬ ಸಂತೋಷವಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಒಂದು ಜೀವವನ್ನು ಕೇವಲ ಹುಲ್ಲು ಕಡ್ಡಿ ಹೇಳ್ತಕ್ಕಂಥದ್ದು ಉಳಿಸಬಹುದು ಅಂತ ಹೇಳಿದರೆ ಏನು ಆಶ್ಚರ್ಯವಲ್ಲವ? ಇದಕ್ಕೆ ಹೇಳೋದು ವಿಶ್ವಂಬರನ ಶಕ್ತಿ ಅಂತ ಹೇಳೋದಾಗಿ.